ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮಹಾವಾಹಿನಿಗೆ ಪ್ರೀತಿಯ ಸ್ವಾಗತ. ಕಾಳಿಕಾಪುರಾಣ ಭಾಗ ನಾಲ್ಕರಲ್ಲಿ ದಕ್ಷನ ಪುತ್ರಿಯಾದ ಸತೀದೇವಿಯು ಶರೀರವನ್ನು ಬಿಟ್ಟ ಮೇಲೆ ಹೇಗೆ ಪರ್ವತರಾಜನ ಮಗಳಾಗಿ ಜನಿಸಿ ಮುಂದೆ ಶಿವನ ಪತ್ನಿಯಾದಳು ಮತ್ತು ಹೇಗೆ ಶಿವನ ಅರ್ಧ ಶರೀರವನ್ನು ಪಡೆದಳು ಎಂದು ತಿಳಿಯೋಣ. ಸತೀದೇವಿಯು ದಕ್ಷನ ಮೇಲಿನ ಕೋಪದಿಂದ ಶರೀರವನ್ನು ತ್ಯಜಿಸುವಾಗ ಮನಸ್ಸಿನಲ್ಲಿ ಹಿಮವಂತ ಮತ್ತು ಮೇನಕಾದೇವಿಯ ಮಗಳಾಗಿ ಜನಿಸಬೇಕೆಂದು ಸಂಕಲ್ಪಿಸಿ ಪ್ರಾಣವನ್ನು ಬಿಟ್ಟಳು. ಕಾರಣ, ಹಿಮಾಲಯದಲ್ಲಿದ್ದಾಗ ಮೇನಕಾದೇವಿಯು ಸತೀದೇವಿಯ ಹಿತೈಷಿಯಾಗಿದ್ದಳು. ಅದರಂತೆ ಮೇನಕಾದೇವಿಯು ತನ್ನ ಎಲ್ಲಾ ಮಕ್ಕಳು ನದಿಯಾಗಿ ಅಥವಾ ಪರ್ವತವಾಗಿ ಇರುವುದರಿಂದ ಸದಾಕಾಲ ತನ್ನ ಹತ್ತಿರವಿರುವ ಒಂದು ಹೆಣ್ಣು ಮಗಳು ಪಡೆಯುವ ಕಾರಣದಿಂದ ಆದಿಶಕ್ತಿಯನ್ನು ಇಪ್ಪತ್ತೇಳು ವರ್ಷಗಳ ಕಾಲ ತಪಸ್ಸು ಮಾಡಿದಳು. ಆ ತಪಸ್ಸಿಗೆ ಮೆಚ್ಚಿ ಆದಿಶಕ್ತಿಯು ಅವಳ ಹತ್ತಿರ ಬಂದು ನಿನಗೆ ಇಷ್ಟಾರ್ಥವನ್ನೆಲ್ಲ ಕೊಡುವೆನು, ಬೇಡಿಕೋ ಎಂದಳು. ಆ ಮೇನಕೆಯು ಮೂರು ಲೋಕದಲ್ಲಿ ಎಲ್ಲೆಲ್ಲಿಯೂ ಇರದಂತಹ ಒಬ್ಬ ಉತ್ತಮ ಪುತ್ರಿಯನ್ನು ಕೇಳಿಕೊಂಡಳು. ಆಗ ಆದಿಶಕ್ತಿಯು ಸಕಲ ಜಗತ್ತಿನ ಕ್ಷೇಮಕ್ಕಾಗಿ ನಾನೇ ನಿನ್ನ ಮಗಳಾಗಿ ಜನಿಸುವೆನು ಎಂದು ಹೇಳುತ್ತಾಳೆ. ಅನಂತರ ಆ ಮೇನಕೆಯು ಯುಕ್ತವಾದ ಕಾಲದಲ್ಲಿ ಗರ್ಭವನ್ನು ಧರಿಸಿದಳು. ಆ ಆದಿಶಕ್ತಿಯು ಮೇನಕಾದೇವಿಯ ಜಠರದಲ್ಲಿ ಸೇರಿ ಜನ್ಮವನ್ನು ಪಡೆದಳು. ಪರ್ವತ ಪುತ್ರಿಯಾದ ಆಕೆಯನ್ನು ಪಾರ್ವತಿ ಎಂದು ಕರೆಯುತ್ತಾರೆ. ದಿನೇ ದಿನೇ ಆ ಹಿಮವಂತನ ಅರಮನೆಯಲ್ಲಿ ಚಂದ್ರಕಲೆಯಂತೆ ಆ ಪಾರ್ವತಿಯು ಬೆಳೆಯುತ್ತಿದ್ದಳು. ತನ್ನ ಗುಣದಲ್ಲಿ ದೇವಕನ್ಯೆಯರನ್ನು, ರೂಪದಲ್ಲಿ ಅಪ್ಸರೆಯರನ್ನು, ಗಾನದಲ್ಲಿ ಗಂಧರ್ವರನ್ನು ಮೀರಿಸಿದಳು. ಹೀಗೆ ಇರುವಾಗ ಒಮ್ಮೆ ನಾರದ ಮುನಿಯರು ಹಿಮವಂತನ ಅರಮನೆಗೆ ಬರುತ್ತಾರೆ. ಮೇನಕಾದೇವಿಯ ತಪಸ್ಸಿನ ಬಗ್ಗೆ ಹಿಮವಂತನಿಂದ ತಿಳಿದುಕೊಂಡು ಈಕೆ ಸಾಕ್ಷಾತ್ ಆದಿಶಕ್ತಿ ಎಂದು ಸಂತೋಷಗೊಂಡರು. ಆಗ ನಾರದ ಮುನಿಯರು ಹಿಮವಂತನಿಗೆ ಪಾರ್ವತಿಯ ಹಿಂದಿನ ಜನ್ಮವಾದ ಸತೀದೇವಿಯ ಜನ್ಮದ ಎಲ್ಲಾ ವಿಷಯವನ್ನು ಹೇಳುತ್ತಾರೆ. ಇದನ್ನು ಕೇಳಿದ ಪಾರ್ವತಿಯು ಮಂದಹಾಸದಿಂದ ಅರಳಿದ ಮುಖವುಳ್ಳವಳಾಗಿ ಲಜ್ಜೆಯಿಂದ ಮುಖವನ್ನು ತಗ್ಗಿಸಿದಳು. ಆಮೇಲೆ ಹಿಮವಂತನಿಗೆ, ಈ ಪಾರ್ವತಿಯು ಮುಂದೆ ಶಂಕರನ ಪತ್ನಿಯಾಗುತ್ತಾಳೆ. ಆ ಶಂಕರನು ಸಹ ಇವಳನ್ನು ಹೊರತು ಇನ್ನಾರನ್ನು ಮದುವೆಯಾಗುವುದಿಲ್ಲ. ಇವಳನ್ನು ಯಾರಿಗೂ ಮದುವೆ ಮಾಡಿಕೊಡಕೂಡದು ಎಂದನು. ಅದಕ್ಕೆ ಹಿಮವಂತನು, ನಾರದರೆ, ಆ ಮಹಾದೇವನು ಸಂಸಾರದಲ್ಲಿ ಆಸಕ್ತಿ ಇಲ್ಲದವನಾಗಿ ಇಂದ್ರಿಯಗಳನ್ನು ಜಯಿಸಿ ದೇವತೆಗಳಿಗೂ ಸಿಗದೆ ತಪಸ್ಸು ಮಾಡುತ್ತಿದ್ದಾನೆ ಎಂದು ಕೇಳಿದ್ದೇನೆ. ಆಗ ನಾರದ ಮುನಿಯರು, ಚಿಂತಿಸಬೇಡ, ಮುಂದೆ ಶಂಕರನು ಈ ಹಿಮಾಲಯದಲ್ಲಿ ತಪಸ್ಸು ಮಾಡಲು ಬರುತ್ತಾನೆ ಎಂದು ಹೇಳಿ ಹೊರಟು ಹೋಗುತ್ತಾರೆ. ಸ್ವಲ್ಪ ಕಾಲದ ನಂತರ ಶಂಕರನು ಹಿಮವತ್ ಪರ್ವತದ ಗಂಗಾವತಾರವೆಂಬ ಶ್ರೇಷ್ಠವಾದ ಜಾಗಕ್ಕೆ ತನ್ನ ಗಣಗಳೊಂದಿಗೆ ಬಂದನು. ಇದು ಹಿಮವಂತನ ರಾಜಧಾನಿಯಾದ ಔಷಧಿ ಪ್ರಸ್ಥವೆಂಬ ನಗರಕ್ಕೆ ಹತ್ತಿರದಲ್ಲಿಯೇ ಇರುವುದು. ಹೀಗೆ ಹಿಮಾಲಯದಲ್ಲಿ ಶಂಕರನು ಧ್ಯಾನಿಸುತ್ತಾ ಗಣಗಳ ಜೊತೆ ಇರುವುದನ್ನು ನೋಡಿ ಹಿಮವಂತನು ತನ್ನ ಪರಿವಾರದೊಡನೆ ಅಲ್ಲಿಗೆ ಬರುತ್ತಾನೆ. ಶಂಕರನನ್ನು ಭಕ್ತಿಯಿಂದ ಪೂಜಿಸಿದನು. ಎಲೆ ಪರ್ವತರಾಜನೇ, ತಪಸ್ಸನ್ನು ಆಚರಿಸಲು ಇಲ್ಲಿಗೆ ಬಂದಿದ್ದೇನೆ. ಇಲ್ಲಿ ಶಾಂತಿಯನ್ನು ಕಾಪಾಡಲು ಇಲ್ಲಿಗೆ ಯಾರೂ ಬರದಂತೆ ನೋಡಿಕೊಳ್ಳಬೇಕು ಎಂದು ಶಂಕರನು ಹೇಳುತ್ತಾನೆ. ಆಗ ಹಿಮವಂತನು, ನೀವು ನನ್ನ ದೇಶಕ್ಕೆ ಬಂದಿರುವುದರಿಂದ ನಾನು ಪವಿತ್ರನಾದೆ, ಇಲ್ಲಿಗೆ ಯಾರೂ ಬರದಂತೆ ನಾನು ನೋಡಿಕೊಳ್ಳುತ್ತೇನೆ ಎಂದು ಹೇಳಿ ಹೊರಟು ಹೋದನು. ಮರುದಿನ ಹಿಮವಂತನು ತನ್ನ ಪುತ್ರಿ ಪಾರ್ವತಿಯೊಡನೆ ಶಂಕರನಿದ್ದಲ್ಲಿಗೆ ಬಂದು, ಇವಳು ನನ್ನ ಪುತ್ರಿ, ನಿಮ್ಮ ಸೇವೆ ಮಾಡುವುದಕ್ಕಾಗಿ ನಿಮ್ಮ ಬಳಿಗೆ ಕರೆದುಕೊಂಡು ಬಂದಿದ್ದೇನೆ, ನಿಮ್ಮ ಸೇವೆ ಮಾಡಲು ಇವಳಿಗೆ ಅನುಮತಿ ಕೊಡಿ ಎಂದನು. ಪರ್ವತರಾಜನ ಮಾತಿನ ಗೌರವಕ್ಕಾಗಿ ಆ ಮಹಾದೇವನು ಒಪ್ಪಿಕೊಂಡನು. ಪಾರ್ವತಿಯು ತನ್ನ ಸಖಿಯರೊಡನೆ ನಿತ್ಯವೂ ಚಂದ್ರಶೇಖರನಾದ ಮಹಾದೇವನನ್ನು ಪುಷ್ಪಗಳಿಂದ ಅರ್ಚಿಸಿ ಸೇವೆ ಮಾಡುತ್ತಿದ್ದಳು. ಹೀಗೆ ಮಹಾತ್ಮನಾದ ಆ ಶಂಕರನ ರೂಪವನ್ನು ಸದಾಕಾಲ ಚಿಂತಿಸುತ್ತಾ ಪ್ರತಿದಿನವೂ ತುಂಬಾ ಭಕ್ತಿಯಿಂದ ಅವನನ್ನು ಪೂಜಿಸುತ್ತಿದ್ದಳು. ಈ ಮಧ್ಯದಲ್ಲಿ ತಾರಕಾಸುರನೆಂಬ ದೈತ್ಯರಾಜನು ಬ್ರಹ್ಮನಿಂದ ವರವನ್ನು ಪಡೆದು ಮೂರು ಲೋಕಗಳನ್ನು ಜಯಿಸಿ ಎಲ್ಲರನ್ನೂ ಪೀಡಿಸುತ್ತಿದ್ದನು. ಈ ತಾರಕನ ಕಾಟ ಹೇಗಿತ್ತು ಎಂದರೆ, ಯಮನು ಪ್ರಾಣಿಗಳಿಗೆ ಅವರವರ ಕರ್ಮಕ್ಕನುಸಾರವಾಗಿ ಶಿಕ್ಷೆಯನ್ನು ಸ್ವೇಚ್ಛೆಯಿಂದ ಕೊಡುವ ಹಾಗಿಲ್ಲ, ಸೂರ್ಯನು ಸಹ ಸ್ವೇಚ್ಛೆಯಿಂದ ತಾಪಗೊಳಿಸುವ ಹಾಗಿಲ್ಲ. ಕೊನೆಗೆ ದೇವತೆಗಳೆಲ್ಲ ಸೇರಿ ಬ್ರಹ್ಮನಲ್ಲಿ ಸಹಾಯ ಕೇಳುತ್ತಾರೆ. ಆಗ ಬ್ರಹ್ಮದೇವನು, ಎಲೈ ದೇವತೆಗಳೇ, ಕೇವಲ ಶಂಕರನ ಪುತ್ರನಿಂದ ಮಾತ್ರ ನನ್ನ ಮರಣವಾಗಬೇಕೆಂದು ಆ ತಾರಕಾಸುರನು ನನ್ನಿಂದ ವರವನ್ನು ಪಡೆದಿದ್ದಾನೆ. ಹಾಗಾಗಿ ನೀವು ಒಂದು ಕಾರ್ಯ ಮಾಡಬೇಕು. ಅದು ಏನೆಂದರೆ, ಹಿಂದೆ ದಕ್ಷನ ಪುತ್ರಿಯಾದ ಸತೀದೇವಿಯು ಈಗ ಹಿಮವಂತನ ಪುತ್ರಿ ಪಾರ್ವತಿಯಾಗಿ ಜನಿಸಿದ್ದಾಳೆ. ತಂದೆಯ ಮಾತಿನಂತೆ ತನ್ನ ಸಖಿಯರೊಡನೆ ಮಹಾದೇವನ ಸೇವೆ ಮಾಡುತ್ತಿದ್ದಾಳೆ. ಪಾರ್ವತಿಗೆ ತನ್ನ ಹಿಂದಿನ ಜನ್ಮದ ಬಗ್ಗೆ ಈಗಾಗಲೇ ನಾರದ ಮುನಿ ಹೇಳಿದ್ದಾನೆ. ಮೂರು ಲೋಕಗಳಲ್ಲಿಯೂ ಅತಿ ಶ್ರೇಷ್ಠಳಾದ ಮತ್ತು ತನ್ನ ಸೇವೆ ಮಾಡುತ್ತಿರುವವಳು ಸತಿ ಎಂದು ಗೊತ್ತಿದ್ದರೂ ಧ್ಯಾನಾಸಕ್ತನಾಗಿರುವ ಪರಮೇಶ್ವರನು ಮನಸ್ಸಿನಿಂದಲೂ ಸಹ ಆಕೆಯನ್ನು ಇಷ್ಟಪಡುವುದಿಲ್ಲ. ಹಾಗಾಗಿ ಆ ಮಹಾದೇವನು ಪಾರ್ವತಿಯನ್ನು ಪತ್ನಿಯನ್ನಾಗಿ ಪರಿಗ್ರಹಿಸುವಂತೆ ಪ್ರಯತ್ನ ಮಾಡಿ ಎಂದು ಹೇಳುತ್ತಾನೆ. ಹೀಗೆ ಬ್ರಹ್ಮನ ಉಪದೇಶದಂತೆ ಶಂಕರನ ವಿವಾಹ ಕಾರ್ಯಕ್ಕಾಗಿ ಪ್ರಯತ್ನ ಮಾಡುತ್ತಾರೆ. ಇಂದ್ರನು ಬೃಹಸ್ಪತಿಯೊಡನೆ ಮಾತನಾಡಿ ಮನ್ಮಥನನ್ನು ಕರೆಯಿಸಿ ಆತನಿಗೆ ಎಲ್ಲಾ ವಿಚಾರವನ್ನು ಹೇಳುತ್ತಾನೆ. ಅನಂತರ ಮನ್ಮಥನು ಇಂದ್ರನ ಮಾತುಗಳನ್ನು ಕೇಳಿ ತನಗೆ ಹಿಂದೆ ಬ್ರಹ್ಮನು ಕೊಟ್ಟಿದ್ದ ಶಾಪವು ಫಲಿಸುವ ಸಮಯವು ಬಂದಿತೆಂದು ತಿಳಿದುಕೊಂಡನು. ನಂತರ ಮನ್ಮಥನು ತನ್ನ ಪರಿವಾರದೊಡನೆ ಶಂಕರನು ಇರುವ ಹಿಮಾಲಯ ಪರ್ವತಕ್ಕೆ ಬಂದು ಅಲ್ಲಿ ಯೋಗ್ಯವಾದ ಸಮಯಕ್ಕೆ ಕಾಯುತ್ತಿದ್ದನು. ಹೀಗೆ ಬಹಳ ಕಾಲ ಕಳೆಯಿತು. ಒಂದು ದಿನ ಪಾರ್ವತಿಯು ಶಂಕರನಿಗೆ ಮಾಡಬೇಕಾದ ಸೇವೆ ಮಾಡಿ ಭಕ್ತಿಯಿಂದ ಮಹಾದೇವನ ಎದುರಿಗೆ ನಿಂತಿದ್ದಳು. ಮಹಾದೇವನು ಸ್ವಲ್ಪ ಹೊತ್ತು ಧ್ಯಾನವನ್ನು ಬಿಟ್ಟು ತನ್ನ ಗಣಗಳಿಗೆ ಕಾರ್ಯಗಳನ್ನು ನಿಯಮಿಸುತ್ತಿದ್ದನು. ಇದೇ ಸಮಯವನ್ನು ಉಚಿತವೆಂದು ತಿಳಿದ ಮನ್ಮಥನು ತನ್ನ ಬಾಣವನ್ನು ಮಹಾದೇವನ ಮೇಲೆ ಬಿಟ್ಟನು. ತಕ್ಷಣವೇ ಮಹಾದೇವನು ಒಂದು ಕ್ಷಣಕ್ಕೆ ವಿಕಾರವನ್ನು ಹೊಂದಿ ಕೂಡಲೇ ಎಚ್ಚೆತ್ತುಕೊಂಡನು. ಈ ವಿಕಾರಕ್ಕೆ ಕಾರಣವೇನೆಂದು ಯೋಚಿಸುತ್ತಿರುವಾಗ ಅಲ್ಲಿಯೇ ನಿಂತಿದ್ದ ಮನ್ಮಥನನ್ನು ನೋಡಿದನು. ಕೋಪಗೊಂಡು, ನನ್ನನ್ನು ಮೋಹಗೊಳಿಸಲು ಪ್ರಯತ್ನಿಸುತ್ತಿರುವೆಯಾ ಎಂದು ಹೇಳಿ ಕಣ್ಣು ಮುಚ್ಚಿಕೊಂಡನು. ಆಗ ಮಹಾದೇವನ ತ್ರಿನೇತ್ರವು ತೆರೆಯಿತು. ಅದರಿಂದ ಕ್ರೋಧಾಗ್ನಿಯು ಹೊರಬಂದು ಕ್ಷಣ ಮಾತ್ರದಲ್ಲಿ ಮನ್ಮಥನನ್ನು ಭಸ್ಮ ಮಾಡಿತು. ಆಮೇಲೆ ಮಹಾದೇವನು ಆ ಮನ್ಮಥನ ದೇಹದ ಭಸ್ಮವನ್ನು ತೆಗೆದುಕೊಂಡು ತನ್ನ ಶರೀರಕ್ಕೆ ಭಸ್ಮದ ಲೇಪವನ್ನು ಮಾಡಿಕೊಂಡನು. ನಂತರ ಅಲ್ಲಿಂದ ಅದೃಶ್ಯನಾದನು. ಮಹಾದೇವನು ಹೀಗೆ ಹೊರಟು ಹೋಗಿದ್ದರಿಂದ ಅಲ್ಲಿದ್ದ ಪಾರ್ವತಿಯು ಅತೀ ದುಃಖಗೊಂಡು ಅಳತೊಡಗಿದಳು. ನಂತರ ಅಲ್ಲಿಗೆ ಬಂದ ಹಿಮವಂತನು ಆಕೆಯನ್ನು ಸಮಾಧಾನಪಡಿಸಿ ಅರಮನೆಗೆ ಕರೆದುಕೊಂಡು ಹೋಗುತ್ತಾನೆ. ಅಲ್ಲಿ ಮಹಾದೇವನ ಮೇಲಿನ ಮೋಹದಿಂದ ವಿರಹದಿಂದ ಶೋಕಿಸುತ್ತಾ ಕಾಲವನ್ನು ಕಳೆಯುತ್ತಿದ್ದಳು. ಒಂದು ದಿನ ಪಾರ್ವತಿಯು ಏಕಾಂತದಲ್ಲಿದ್ದಾಗ ಅಲ್ಲಿಗೆ ನಾರದ ಮುನಿ ಬರುತ್ತಾರೆ. ಪಾರ್ವತಿಯ ವಿರಹ ವೇದನೆಯನ್ನು ಕಂಡು, ಎಲೈ ಪಾರ್ವತಿಯೇ, ಆ ಮಹಾದೇವನನ್ನು ತಪಸ್ಸಿನಿಂದ ಆರಾಧಿಸು, ಖಂಡಿತವಾಗಿಯೂ ನಿನ್ನನ್ನು ಮದುವೆ ಮಾಡಿಕೊಳ್ಳುವನು. ಓಂ ನಮಃ ಶಿವಾಯ ಎಂಬ ಮಂತ್ರವು ಆತನಿಗೆ ಅತಿ ಪ್ರಿಯವಾದದ್ದು. ಹೀಗೆ ಹೇಳಿ ಹೊರಟು ಹೋಗುತ್ತಾನೆ. ಮರುದಿನ ಪಾರ್ವತಿಯು ತಾಯಿ ಮೇನಕಾ ಹತ್ತಿರ ಬಂದು ಮಹಾದೇವನನ್ನು ಪಡೆಯಲು ತಪಸ್ಸನ್ನು ಮಾಡುವುದಕ್ಕೆ ಹೋಗುವೆನು, ತಪಸ್ಸಿಗಾಗಿ ತಪೋವನಕ್ಕೆ ಹೋಗಲು ನೀನು ನನಗೆ ಅನುಮತಿಯನ್ನು ಕೊಡು ಎಂದಳು. ಈ ರೀತಿಯಾದ ಮಗಳ ಮಾತುಗಳನ್ನು ಕೇಳಿ ಮೇನಕಾದೇವಿಯು ಅತೀ ದುಃಖಗೊಂಡು, ಈ ನಿನ್ನ ಮೃದುವಾದ ಶರೀರಕ್ಕೆ ತಪಸ್ಸು ಸಹಿಸುವುದಿಲ್ಲ, ಮನೆಯಲ್ಲಿಯೇ ಇದ್ದು ನಿನಗಿಷ್ಟವಾದ ದೇವತೆಯನ್ನು ಪೂಜಿಸು, ನನ್ನ ಮಾತು ಕೇಳು, ಹೋಗಬೇಡ ಎಂದಳು. ಮುಂದೆ ತಾಯಿಯ ಮಾತನ್ನು ಕೇಳದೆ ಸಖಿಯರ ಮೂಲಕ ತಂದೆಗೆ ತಿಳಿಸುತ್ತಾಳೆ. ಹಿಮವಂತನಿಗೆ ಕಳಿಸಲು ಮನಸ್ಸಿಲ್ಲದಿದ್ದರೂ ನಿರ್ವಾಹವಿಲ್ಲದೆ ಒಪ್ಪಿದನು. ಹೀಗೆ ಹೊರಟು ನಿಂತ ಪಾರ್ವತಿಗೆ ಮೇನಕೆಯು ಉಮಾ ಎಂದಳು. ಉ ಎಂದರೆ ಎಲೈ ಪಾರ್ವತಿಯೇ, ಮಾ ಎಂದರೆ ತಪಸ್ಸಿಗೆ ಹೋಗಬೇಡ ಎಂದರ್ಥ. ಮುಂದೆ ಉಮಾ ಎಂದು ಹೆಸರಾಯಿತು. ನಂತರ ಅರಮನೆಯಿಂದ ಹೊರಟು ಹಿಂದೆ ಶಂಕರನ ಸೇವೆ ಮಾಡಿದ್ದ ಸ್ಥಳಕ್ಕೆ ಬಂದಳು. ಅಲ್ಲಿ ಸ್ವಲ್ಪ ಹೊತ್ತು ನಿಂತು ದುಃಖದಿಂದ ರೋಧಿಸಿದಳು. ಕೊನೆಗೆ ಧೈರ್ಯದಿಂದ ಮೋಹವನ್ನು ತಡೆದು ತಪಸ್ಸು ಮಾಡಲು ಸಿದ್ಧಳಾದಳು. ಮೊದಮೊದಲು ಹಣ್ಣುಗಳನ್ನು ಮಾತ್ರ ಸೇವಿಸುತ್ತಾಳೆ. ಕ್ರಮಕ್ರಮವಾಗಿ ನಿರಾಹಾರ ವೃತ್ತದಿಂದ ಶರೀರದ ಕ್ಲೇಶವನ್ನು ಲಕ್ಷಿಸದೆ ತಪಸ್ಸನ್ನು ಮಾಡುತ್ತಾಳೆ. ಉಗ್ರವಾದ ತನ್ನ ತಪಸ್ಸಿನಿಂದ ಮುನಿಗಳನ್ನು ಮೀರಿಸಿದಳು. ತಪಸ್ಸಿನಿಂದ ಸಂತೋಷಗೊಂಡ ಶಂಕರನು ಅದೃಶ್ಯನಾಗಿ ಇದ್ದುಕೊಂಡೇ ಆಕೆಯನ್ನು ಕಾಪಾಡುತ್ತಿದ್ದನು. ಹೀಗೆ ಹದಿನೆಂಟು ಸಾವಿರ ವರ್ಷಗಳ ಕಾಲ ಮಾಡಿದ ತಪಸ್ಸಿನಿಂದ ಇಂದ್ರಿಯಗಳನ್ನು ಗೆದ್ದು ಸಂಸ್ಕೃತಳಾಗಿ ಆ ಪಾರ್ವತಿಯು ಮಹಾದೇವನನ್ನು ಪರಿಗ್ರಹಿಸಲು ಯೋಗ್ಯಳಾಗುತ್ತಾಳೆ. ಶಂಕರನಿಗೆ ಸರ್ವ ವಿಧದಲ್ಲೂ ಅನುರೂಪಳಾದಳು. ನಂತರ ಒಂದು ದಿನ ಮಹಾದೇವನು ಅವಳ ಮುಂದೆ ಪ್ರತ್ಯಕ್ಷನಾಗುತ್ತಾನೆ. ತಕ್ಷಣವೇ ಪಾರ್ವತಿಯು ಎದ್ದು ನಿಂತು ನಮಸ್ಕರಿಸಿ ನಾಚಿಕೆಯಿಂದ ಮುಖವನ್ನು ತಗ್ಗಿಸಿ ಸುಮ್ಮನೆ ನಿಂತಳು. ನಿನ್ನಲ್ಲಿ ಮೊದಲೇ ನಾನು ಅನುರಕ್ತನಾಗಿದ್ದರೂ ತಪಸ್ಸಿನಿಂದ ಸಂಸ್ಕೃತಳಾದ ಬಳಿಕ ನಿನ್ನೊಡನೆ ಮದುವೆಯಾಗಬೇಕೆಂಬ ನನ್ನ ನಿಬಂಧನೆಯಂತೆ ನೀನು ಕಷ್ಟಪಟ್ಟು ತಪಸ್ಸನ್ನು ಮಾಡಿರುವೆ. ತಪಸ್ಸಿನಿಂದ ಈಗ ನೀನೂ ಸಹ ಪರಿಶುದ್ಧಳಾಗಿರುವೆ. ಹೀಗೆ ಶಂಕರನ ಮಾತುಗಳನ್ನು ಕೇಳಿ ಪಾರ್ವತಿಯು ತುಂಬಾ ಹರ್ಷಗೊಂಡು, ಸಜ್ಜನರು ಬಂಧು ಬಳಗದವರ ಅನುಮತಿ ಇಲ್ಲದೆ ಮದುವೆ ವಿಚಾರದಲ್ಲಿ ಪ್ರವರ್ತಿಸುವುದಿಲ್ಲ, ತಂದೆಯೇ ಕನ್ಯೆಯನ್ನು ಕೊಡುವನು, ಆದುದರಿಂದ ನನ್ನ ತಂದೆಯಾದ ಪರ್ವತರಾಜ ಹಿಮವಂತನನ್ನು ಪ್ರಾರ್ಥಿಸಿ ಎಂದು ಹೇಳುತ್ತಾಳೆ. ಬಹಳ ಕಾಲದಿಂದ ತಂದೆ ತಾಯಿಯರ ಮುಖವನ್ನು ನೋಡದೆ ದುಃಖಿತಳಾದ ಪಾರ್ವತಿಯು ತಂದೆಯ ಮನೆಗೆ ಹೋದಳು. ಈ ಸಮಯದಲ್ಲಿ ಮಹಾದೇವನು ಪಾರ್ವತಿಯನ್ನು ತನಗೆ ಕೊಡುವಂತೆ ಹಿಮವಂತನಲ್ಲಿ ಪ್ರಾರ್ಥಿಸುವುದಕ್ಕಾಗಿ ಸಪ್ತ ಋಷಿಗಳನ್ನು ಸ್ಮರಿಸುತ್ತಾನೆ. ಶಂಕರನಿಂದ ಎಲ್ಲಾ ವಿಷಯವನ್ನು ತಿಳಿದು ಆ ಸಪ್ತ ಋಷಿಗಳು ಹಿಮವಂತನ ಅರಮನೆಗೆ ಹೋಗಿ, ಎಲೈ ಹಿಮವಂತನೇ, ಜಗತ್ತಿಗೆ ಒಡೆಯನಾದ ಆ ಮಹಾದೇವನು ನಿನ್ನ ಮಗಳಾದ ಪಾರ್ವತಿಯನ್ನು ವಿವಾಹ ಮಾಡಿಕೊಳ್ಳಲು ಅಪೇಕ್ಷಿಸುತ್ತಿರುವನು. ನಿನ್ನ ಮಗಳಿಗೆ ಅನುರೂಪನಾದ ವರನೆಂದು ತಿಳಿದರೆ ಪಾರ್ವತಿಯನ್ನು ಶಂಕರನಿಗೆ ಮದುವೆ ಮಾಡಿಕೊಡು ಎಂದರು. ಈ ರೀತಿಯಾಗಿ ಸಪ್ತ ಋಷಿಗಳು ಹೇಳಿದ್ದನ್ನು ಕೇಳಿ ಸಂತೋಷಗೊಂಡು, ನಿಮ್ಮ ಪ್ರಾರ್ಥನೆಯಂತೆ ಶಂಕರನಿಗೆ ನನ್ನ ಮಗಳನ್ನು ಅವಶ್ಯವಾಗಿ ಮದುವೆ ಮಾಡಿಕೊಡುವೆನು ಎಂದನು. ಮುಂದೆ ವೈಶಾಖ ಮಾಸದ ಶುಕ್ಲ ಪಕ್ಷದ ಪಂಚಮಿ ಗುರುವಾರದಲ್ಲಿ ಮುಹೂರ್ತವು ನಿಶ್ಚಯವಾಯಿತು. ಆ ದಿವಸ ಚಂದ್ರನು ಉತ್ತರ ಫಾಲ್ಗುನಿಯಲ್ಲಿ ಇದ್ದನು. ಸೂರ್ಯನು ರೋಹಿಣಿ ನಕ್ಷತ್ರದ ಆದಿಭಾಗದಲ್ಲಿದ್ದನು. ಎಲ್ಲಾ ಸಪ್ತ ಋಷಿಗಳು, ಬ್ರಹ್ಮ, ನಾರಾಯಣ, ನಾರದ, ದೇವತೆಗಳು, ಅಸುರರು, ದೈತ್ಯರು ವಿವಾಹ ಸ್ಥಳಕ್ಕೆ ಬಂದರು. ಆ ಶುಭ ಮುಹೂರ್ತದಲ್ಲಿ ಗಿರಿಜೆಯನ್ನು ವಿವಾಹದ ವಿಧಿಯಂತೆ ಶಂಕರನು ಮದುವೆಯಾದನು. ಈ ಗಿರಿಜಾಶಂಕರನ ವಿವಾಹದಲ್ಲಿ ಮಹಾದೇವನ ಶರೀರದಲ್ಲಿದ್ದ ಎಂಟು ಸರ್ಪಗಳು ಚಿನ್ನದ ಆಭರಣಗಳಾಗಿ ಮಾರ್ಪಟ್ಟವು. ಜಟೆಗಳು ಸುಂದರವಾದ ಕೇಶಪಾಶಗಳಾದವು. ಶಿರಸ್ಸಿನಲ್ಲಿರುವ ಅರ್ಧಚಂದ್ರನು ಕಾಂತಿಯಿಂದ ಮತ್ತಷ್ಟು ಹೊಳೆಯುತ್ತಿದ್ದನು. ಹಣೆಯಲ್ಲಿರುವ ಮೂರನೇ ಕಣ್ಣು ಅಮೂಲ್ಯವಾದ ರತ್ನವಾಯಿತು. ಹುಲಿಯ ಚರ್ಮವು ಅತಿ ವಿಚಿತ್ರವಾದ ವಸ್ತ್ರವಾಯಿತು. ಶರೀರದಲ್ಲಿದ್ದ ಭಸ್ಮಲೇಪವು ಸುವಾಸನೆಯುಳ್ಳ ಮಲಯ ಪರ್ವತದ ಗಂಧದ ಲೇಪವಾಯಿತು. ಆ ಶಂಕರನು ಅತಿ ಸುಂದರ ಪುರುಷನಾಗಿ ಕಾಣುತ್ತಿದ್ದನು. ಆಗ ಅಲ್ಲಿ ಬ್ರಹ್ಮನು ಮನೋಹರವಾದ ಮಹಾದೇವನನ್ನು ನೋಡಿ, ಈಗ ಈ ಮಹಾದೇವನು ಮಂಗಳಕರವಾದ ಸ್ವರೂಪವುಳ್ಳವನಾಗಿರುವನು. ಆದ್ದರಿಂದ ಇನ್ನು ಮುಂದೆ ಇವನು ಶಿವನೆಂಬ ಹೆಸರಿನಿಂದ ಪ್ರಸಿದ್ಧನಾಗಿ ಜಗತ್ತಿಗೆ ಇನ್ನೂ ಹೆಚ್ಚಾದ ಮಂಗಳವನ್ನುಂಟು ಮಾಡುತ್ತಾನೆ ಎಂದು ಹೇಳುತ್ತಾನೆ. ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಪಕ್ಕದ ರೆಡ್ ಬಟನ್ ಒತ್ತಿ. ನಮಸ್ಕಾರ.